ನಾರ್ಮಲ್ ಆಗಿ ನಮಗೆ ಮೆಸೇಜಸ್ ಬರ್ತಾನೆ ಇರುತ್ತೆ. ನಾವು ಯೂಶುವಲ್ ಆಗಿ ರೆಮಿಡಿಯನ್ನ ತೋರಿಸೋದು ಜನರು ಏನ್ ಮೆಸೇಜ್ ಮಾಡ್ತಾರಲ್ಲ, ಇದಕ್ಕೆ ರೆಮಿಡಿಯನ್ನ ತೋರಿಸಿ, ಅದಕ್ಕೆ ರೆಮಿಡಿಯನ್ನ ತೋರಿಸಿ ಅಂತ. ಸೊ ಅದ್ರ ಮೇಲೇನೆ ಹೋಗ್ತಾ ಇದೀವಿ. ಸೊ ಇದು ಕೂಡ ನಮಗೆ ರಿಕ್ವೆಸ್ಟ್ ಬಂದಿರುವಂಥದ್ದನ್ನೇ ಡಾರ್ಕ್ ನೆಕ್ ಲೈನಿಗೆ. So almost all common problem ಅಂತಾನೆ ಹೇಳ್ಬೋದು. ತುಂಬಾ ಜನರಿಗೆ ಈ ಪ್ರಾಬ್ಲಮ್ ಇದೆ ಅಂತಾನೆ ಹೇಳ್ಬೋದು. ಕತ್ತಿನ ಭಾಗದಲ್ಲೆಲ್ಲ ತುಂಬಾನೇ ಕಪ್ಪಾಗಿರುತ್ತೆ. ಸೊ ಸುತ್ತಲೂ ಕಪ್ಪಾಗಿರುತ್ತೆ ಅಂಡ್ ಒಂಥರ ಲೈನ್ಸ್ ಲೈನ್ಸ್ ತರ, ಒಂಥರ ಡಬಲ್ ಲೈನ್ ತರ ಅಂತ ಹೇಳ್ಬೋದು, ರಿಂಕಲ್ಸ್ ತರ ಅಂತ ಹೇಳ್ಬೋದು. ಅಂಡ್ ಒಂಥರ ಅದರ ಡೆಡ್ ಸ್ಕಿನ್ಸ್ಗಳೆಲ್ಲ ಜಾಸ್ತಿ ಆಗಿ ಕಂಪ್ಲೀಟ್ ಆಗಿ ಟ್ಯಾನ್ ಆದಂಗೆ ಕಾಣುತ್ತೆ. ಬಟ್ ಅದನ್ನ ಹೋಗ್ಲಾಡ್ಸೋದಕ್ಕೆ ಒಂದು ರೆಮಿಡಿ ಅಂತೂ ಹೇಳ್ಕೊಡ್ತೀನಿ. ಅದರ ಜೊತೆ ನೀವು ತುಂಬಾನೇ ನೀರು ಕುಡಿಬೇಕಾಗುತ್ತೆ. ಸೊ ನೀವು ಬಾಡಿ ಹೈಡ್ರೇಟ್ ಆಗಿ ಇಟ್ಕೊಳ್ಬೇಕು. ನಂತರ ನಾನು ಇವತ್ತು ಹೇಳ್ಕೊಡುವಂತಹ ರೆಮಿಡಿ ಮಾಡೋದ್ರಿಂದ ಯಾವುದೇ ರೀತಿಯ ಡಾರ್ಕ್ ನೆಕ್ ಲೈನ್ ಇದ್ರೂ ಕೂಡ ಮಾಯ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ರೆಮಿಡಿ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಡಾರ್ಕ್ ನೆಕ್ ಲೈನ್ ನಿವಾರಿಸೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಕೊಬ್ಬರಿ ಎಣ್ಣೆ, ಅಕ್ಕಿ ಹಿಟ್ಟು. ನೋಡಿದ್ರಲ್ಲ ವೀಕ್ಷಕರೇ, ಡಾರ್ಕ್ ನೆಕ್ ಲೈನ್ ಹೋಗ್ಲಾಡ್ಸೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾನು ಒಂದು ಬೌಲಿಗೆ 3 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಯಾಕೆ ಅಂತಂದ್ರೆ ಇದರಲ್ಲಿ ಆಂಟಿ ಬ್ಲೀಚಿಂಗ್ ಏಜೆಂಟ್ ಹೆಚ್ಚಾಗಿ ಇರೋದ್ರಿಂದ ಇದು ನಮ್ಮ ಸ್ಕಿನ್ನ ಟೆಕ್ಸ್ಚರ್ ಚೇಂಜ್ ಮಾಡುತ್ತೆ ಅಂತಾನೆ ಹೇಳ್ಬೋದು, ಕಾಂಪ್ಲೆಕ್ಷನ್ ಚೇಂಜ್ ಮಾಡುತ್ತೆ ಅಂತಾನೆ ಹೇಳ್ಬೋದು, ಒಂದು ಬ್ರೈಟ್ನೆಸ್ ಅನ್ನ ಕೊಡುತ್ತೆ, ನಮ್ಮ ಸ್ಕಿನ್ ಅನ್ನ ವೈಟ್ನಿಂಗ್ ಆಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನಾನು 3 ಸ್ಪೂನ್ ಅಕ್ಕಿ ಹಿಟ್ಟನ್ನ ತಗೊಳ್ತಾ ಇದ್ದೀನಿ. ನಂತರ ನಾನು ಇದಕ್ಕೆ ಕೊಬ್ಬರಿ ಎಣ್ಣೆನ ಆಡ್ ಮಾಡ್ತಾ ಇದ್ದೀನಿ. ನಾರ್ಮಲ್ ಆದ ದೇಸಿ ಕೊಬ್ಬರಿ ಎಣ್ಣೆ ಅಂತಾನೆ ಹೇಳ್ಬೋದು, ಆರ್ಗ್ಯಾನಿಕ್ ಆಗಿರುವಂಥದ್ದು. ಇದನ್ನ ನಾನು 6 ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ದೀನಿ. 5ರಿಂದ 6 ಸ್ಪೂನ್ ಹಾಕಿದ್ರೆ ಸಾಕು. ಅಕ್ಕಿ ಹಿಟ್ಟು ಕಡಿಮೆ ಇರಬೇಕು, ಇದು ಕೊಬ್ಬರಿ ಎಣ್ಣೆ ಜಾಸ್ತಿ ಇರಬೇಕು. ಸೊ ಇದೆರಡನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾ ಇಲ್ಲಿ ಕೊಬ್ಬರಿ ಎಣ್ಣೆ ಯಾಕೆ ಬಳಸ್ತಾ ಇದ್ದೀನಿ ಅಂತಂದ್ರೆ ಇದರಲ್ಲಿ ವಿಟಮಿನ್ ಇ ಅಂಶ ಹೆಚ್ಚಾಗಿ ಇದೆ. ಆ್ಯಂಡ್ ಇದು ನಮ್ಮ ಸ್ಕಿನ್ ಮೇಲಿರುವಂಥ ಡೆಡ್ ಸ್ಕಿನ್ ಸೆಲ್ಸ್ಗಳನ್ನು ತೆಗ್ದಾಕತ್ತೆ, ಡ್ರೈನೆಸ್ ಅನ್ನ ಹೋಗ್ಲಾಡ್ಸುತ್ತೆ. ಆ್ಯಂಡ್ ಈ ಟ್ಯಾನ್ ಥರ ಅದು ಟ್ಯಾನ್ ಅಲ್ಲ ಆ್ಯಕ್ಚುಲಿ, ಅದು ನಮಗೆ ಕೊಲೆಸ್ಟ್ರಾಲಿಂದ ಆಗಿರಬಹುದು, ನಾನಾ ರೀತಿಯ ನಾವು ಫುಡ್ ಹ್ಯಾಬಿಟ್ಸಿಂದನೂ ಆಗಿರುತ್ತೆ. ಆ್ಯಂಡ್ ತುಂಬಾ ಕ್ಲೆನ್ಲಿನೆಸ್ ಮೇಂಟೈನ್ ಮಾಡಿಲ್ಲ ಅಂದ್ರೂ ಕೂಡ ಆಗುತ್ತೆ. ನಾನಾ ರೀತಿಯ ಕಾರಣಗಳಿಂದ ಡಾರ್ಕ್ ನೆಕ್ ಬಂದಿರುತ್ತೆ ಅಂತಲೇ ಹೇಳ್ಬಹುದು. ಸೊ ಅದನ್ನ ಕಂಪ್ಲೀಟ್ ಆಗಿ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದೆರಡನ್ನು ಹಾಕಿ ಒಂದು ಮಿಕ್ಸರ್ ರೀತಿ ಮಾಡ್ಕೊಳ್ಬೇಕು, ಒಂದು ಪೇಸ್ಟ್ ರೀತಿ ಮಾಡ್ಕೊಳ್ಬೇಕು.
ಓಕೆ, ಈಗ ರೆಮಿಡಿ ರೆಡಿ ಆಗಿದೆ. ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿದೆ ಅಂಡ್ ತುಂಬಾ ಈಸಿ ಆದ, ಬರೀ ಅಕ್ಕಿ ಹಿಟ್ಟು ಮತ್ತೆ ಕೊಬ್ಬರಿ ಎಣ್ಣೆನ ಹಾಕಿದೀವಿ. ಇದನ್ನ ಹಾಕಿ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದೀನಿ. ಇದನ್ನ ಯಾವ ರೀತಿ ಈಗ ಹಚ್ಚೋದು ಅಂತಂದ್ರೆ, ಜಸ್ಟ್ ಇದನ್ನ ತಗೊಂಡು ನಮ್ಮ ಕತ್ತಿನ ಭಾಗಕ್ಕೆ ಕ್ಲೀನಾಗಿ ಅಪ್ಲೈ ಮಾಡಿ ಚೆನ್ನಾಗಿ ರಬ್ ಮಾಡಿ ಒಂದು 2 ನಿಮಿಷ ರಬ್ ಮಾಡಿ ಹಾಗೆ ಒಂದು 20 ಮಿನಿಟ್ಸ್ ಬಿಡಿ. ಸೊ 20 ಮಿನಿಟ್ಸ್ ಬಿಟ್ಟು ನೀವು ನಾರ್ಮಲ್ ವಾಟರ್ ಹಾಕಿ ವಾಶ್ ಮಾಡ್ಬೋದು. ಬರೀ ಡಾರ್ಕ್ ನೆಕ್ ಲೈನ್ಗೆ ಅಷ್ಟೇ ಅಲ್ಲ, ನಿಮಗೆ ಇಲ್ಲಿ ಕಪ್ಪಿರುತ್ತಲ್ಲ ನಾರ್ಮಲ್ ಆಗಿ, ಇಲ್ಲಾಗಿರ್ಬೋದು, ನೀಯಲ್ಲಾಗಿರ್ಬೋದು, ಎಲ್ಲೆಲ್ಲ ನಿಮಗೆ ಬ್ಲ್ಯಾಕ್ ಪಾರ್ಟ್ಸ್ ಇದೆಯಲ್ಲ ಎಲ್ಲ ಕಡೆನೂ ನೀವು ಇದನ್ನ ಹಚ್ಚಿ ರಬ್ ಮಾಡಿ ಒಂದು 20 ಮಿನಿಟ್ಸ್ ಬಿಟ್ಟು ವಾಶ್ ಮಾಡೋದ್ರಿಂದ ಯಾವುದೇ ರೀತಿಯ ಡಾರ್ಕ್ನೆಸ್ ಇದ್ರೂ ಕೂಡ ಕಂಪ್ಲೀಟ್ ಆಗಿ ಹೋಗ್ಲಾಡ್ಸುತ್ತೆ. ಬರೀ ಡಾರ್ಕ್ನೆಸ್ ಹೋಗೋದಷ್ಟೇ ಅಲ್ಲ, ಹೆಲ್ದಿ ಆದ ಸ್ಕಿನ್ ನಮ್ದಾಗಿಸ್ಕೊಳ್ಬೋದು ಅಂತಾನೆ ಹೇಳ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, because ನಾವಿಲ್ಲಿ ಬಳಸಿರುವಂತ ಎರಡು ಕೂಡ ಆರ್ಗ್ಯಾನಿಕ್ ಆಗಿರುವಂಥದ್ದೇ. ಅಂದ್ರೆ ನಾವು ದಿನನಿತ್ಯ ಮನೆಯಲ್ಲಿ ಬಳಸುವಂಥದ್ದೇನೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ, 100% ರಿಸಲ್ಟ್ ಕೊಡುತ್ತೆ. ಯಾರಿಗೆಲ್ಲ ಡಾರ್ಕ್ ನೆಕ್ ಇದೆಯಲ್ಲ ಅವರು ಅಕ್ಕಿ ಹಿಟ್ಟು ಮತ್ತೆ ಕೊಬ್ಬರಿ ಎಣ್ಣೆನ ಮಿಕ್ಸ್ ಮಾಡಿ ಹಚ್ಚಿ 20 ಮಿನಿಟ್ಸ್ ಬಿಟ್ಟು ವಾಶ್ ಮಾಡಿ ನೀವೇ ನೋಡಿ. ಆ್ಯಂಡ್ ಒಂದು ಸತಿ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿಯ ರಿಸಲ್ಟ್ ನಿಮಗೆ ಸಿಗೋದಿಲ್ಲ. ವೀಕ್ಲಿ ಟ್ವೈಸ್ ಅಥವಾ ಪದೇ ಪದೇ ನೀವು ಯೂಸ್ ಮಾಡಿ ಒಂದು 2 ಮಂತ್ಸ್ ಅಲ್ಲಿ ಒಂದು ವಿಸಿಬಲ್ ರಿಸಲ್ಟ್ ಅನ್ನ ನೀವು ನೋಡಬಹುದು.